ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ ಹಾಗೂ ಋಷಿ ಪರಂಪರೆಗೆ ಪ್ರತ್ಯೇಕವಾದ ವಂದನೆಯನ್ನು, ಪ್ರಣಾಮಗಳನ್ನು ಸಲ್ಲಿಸ್ತಾ, ನಾವು ಈಗಾಗಲೇ ಅಗಸ್ತ್ಯ ಋಷಿಗಳು, ಕಶ್ಯಪರು, ಗೌತಮರು, ವಸಿಷ್ಠರು, ಭಾರದ್ವಾಜರು, ಅತ್ರಿಗಳು, ಚ್ಯವನರು, ಮುದ್ಗಲ ಋಷಿಗಳು, ವಿಶ್ವಾಮಿತ್ರರು, ವೇದವ್ಯಾಸರು, ದುರ್ವಾಸ ಮಹರ್ಷಿಗಳು, ಪರಾಶರ ಮಹರ್ಷಿಗಳು, ವಾಲ್ಮೀಕಿ ಮಹರ್ಷಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿಗಳು, ಅಸಿತದೇವಲ ಮಹರ್ಷಿಗಳು, ಕಣ್ವ ಮಹರ್ಷಿಗಳು, ಯಾಜ್ಞವಲ್ಕರು, ಕಹೋಡ ಮಹರ್ಷಿಗಳು, ಜಮದಗ್ನಿ ಋಷಿಗಳು, ಶಾಂತಿ ಮಹರ್ಷಿಗಳು. ಈಗ ಅಲ್ಲಿವರೆಗೂ ನಾವು ತಿಳಿತಾ ತಿಳಿತಾ ಬಂದಿದ್ದೀವಿ. ಇವತ್ತಿನ ದಿನ ಕವೇರ ಮಹರ್ಷಿಗಳ ಬಗ್ಗೆ ನಮ್ಮ ಯಥಾಯೋಗ್ಯವಾಗಿ ತಿಳಿಯೋಣ ಅಂತ. ಕವೇರರು ಮೊದಲು ರಾಜರಾಗಿದ್ದರು. ರಾಜರು ಇದೆಲ್ಲ ಏನು ಮಹಾಭಾರತ ಬರುವುದಕ್ಕಿಂತ ಮುಂಚಿನ ಋಷಿಗಳು ಇವರೆಲ್ಲ. ಆ ಮಹಾಭಾರತ ಅಂದರೆ ವೇದವ್ಯಾಸರ ಬರುವುದಕ್ಕಿಂತ ಮುಂಚೆ ಇದೆಲ್ಲ ನಡೆದಿರೋದು. ಕವೇರರು ಮೊದಲು ರಾಜರಾಗಿದ್ದರು. ಆ ಒಂದು ಅದರಿಂದ ಆ ನಂತರ ಅವರು ಸಾಧನೆಯಿಂದ ಋಷಿಯಾದ್ದರಿಂದ ಅವರನ್ನು ರಾಜರ್ಷಿಗಳು ಅಂತ ಕರೀತಾರೆ. ಹಾಗಾಗಿ ಅವರು ಹೇಗಿದ್ರು ಅಂತ ಒಂದು ಹೇಳ್ತಾರೆ. ಯೋಗಶಾಸ್ತ್ರದಲ್ಲಿ ನಿಪುಣತೆಯನ್ನು ಗಳಿಸಿದ್ರು, ಸರ್ವಶಾಸ್ತ್ರ ವಿಶಾರದರಾಗಿದ್ರು, ಜಿತೇಂದ್ರಿಯರು, ಜಿತಾಹಾರರು. ಜಿತೇಂದ್ರಿಯರು ಇಂದ್ರಿಯ ಜಯ, ಮಹರ್ಷಿಗಳು ಅಂದ ಮೇಲೆ ಇಂದ್ರಿಯ ಜಯ ಇದ್ದೇ ಇರುತ್ತೆ. ಆ ಒಂದು ರಾಜನಾದ ಕಾಲಕ್ಕೆ ಜಿತೇಂದ್ರಿಯತ್ವ ಇತ್ತು. ಜಿತಾಹಾರ, ನಾವು ಹೇಳ್ತೀವಿ ಆಹಾರ ನೋಡಿ ಸಮಯಕ್ಕೆ ಸರಿಯಾಗಿ ಆಹಾರ ತಗೋಬೇಕು ಅಂತ. ಆದರೆ ಆಹಾರ ತಗೊಳ್ಬೇಕಾದ್ರೂ ಅದಕ್ಕೂ ನಿಯಮ ಇದೆ. ಆಹಾರದ ಕಾಲ ಕಾಲಕ್ಕೆ, ಯಾವ ಕಾಲಕ್ಕೆ ಎಂಥ ಆಹಾರ ತಗೋಬೇಕು, ಚಾತುರ್ಮಾಸ್ಯ ವ್ರತ ಅಂತ ಬರುತ್ತೆ. ಅದು ಆ ಒಂದು ನಿಯಮ, ಆಹಾರದ ನಿಯಮ ಮಾಡಿದ್ದಾರೆ. ಆದರೆ ನಮ್ಮ ಒಂದು ಏನು ಕರ್ಮಾನುಸಾರ ಬಂದಿರೋ ದೇಹದಿಂದ ಆ ಕರ್ಮ ಮಾಡುವ ಯೋಗ್ಯತೆ ನಮಗಿಲ್ದಿದ್ದಾಗ ನಮಗದು ವಿರೋಧವಾಗಿ ಕಾಣಿಸುತ್ತೆ. ಅದರಿಂದ ಜಿತಾ ಆಹಾರರಾಗಿದ್ದರು ಹಾಗೂ ಏಕಾಂತ ಪ್ರಿಯರಾಗಿದ್ದರು. ಇದು ಬಹಳ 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 ಮುಖ್ಯವಾದದ್ದು. ಒಂದು ಶ್ರವಣ ಆಗಲಿ ಮನನ ಆಗಲಿ ನಮಗೆ ಏಕಾಂತ ಇದ್ದಾಗಲೇ, ಅಂದರೆ ಏಕಾಂತ ಅಂದ್ರೇನು, ಯಾರು ಇಲ್ಲದ ಪ್ರದೇಶ ಅಂತ ನಾವು ಅನ್ಕೋತೀವಿ. ಇಲ್ಲ ರೀ, ನೀ ಎಲ್ಲೇ ಕೂತಿರೋ, 100 ಜನರ ಮಧ್ಯೆ ಕೂತಿರೋ, ನಿನ್ನ ಮನಸ್ಸು ಏಕಾಂತ ಬಯಸಿದ್ರೆ, ನೀನು ಕಣ್ಣು ಮುಚ್ಚಿದರೆ ನಿನ್ನ ಮನಸ್ಸಿನಲ್ಲಿ ನೂರಾರು ವಿಷಯ ಇದೆಯಲ್ಲ ಜಡ ಜೀವರ ಬಗ್ಗೆ, ಆ ಜಡ ಜೀವರನ್ನ ಮನಸ್ಸಿನಿಂದ ಪಕ್ಕಕ್ಕೆ ಸರಿಸಿದಾಗ ನಿನಗೆ ಏಕಾಂತ ಸಿಗತ್ತೆ ಅಂತ ಕವೇರ ಋಷಿಗಳು ಹೇಳ್ತಾರೆ. ಅಂದ್ರೆ ನಾವು ಏಕಾಂತ ಪ್ರಿಯರು. ಏಕಾಂತತೆ ನಮಗೂ ಇಷ್ಟನೇ ರೀ. ನಾವು ಸಾಧನೆ ಮಾಡಬೇಕು ಅಂದ್ರೆ ಮೊದಲಿಗೆ ಏಕಾಂತ ಒಂದನ್ನ ನೀನು ಅದನ್ನ ಪ್ರಾಪ್ಯ ಮಾಡ್ಕೋ ಅಂತ. ಹೇಗೆ ಆ ಜನನ್ ಬಿಟ್ಟು ಕಾಡ್ಗೋಡೋಗು ಅಂತ ಹೇಳಲ್ಲ ಅವರು. ಒಳಗಿರೋಂಥ ಆ ಒಂದು ಏನೇ ವಿಷಯಗಳಿರ್ಬೋದು ಎಲ್ಲವನ್ನ ಪಕ್ಕಕ್ಕೆ ಸರಿಸಿ, ಈಗ ನಮ್ಮ ಮಗು ಏನೋ ಒಂದು ಓಡಿ ಬರುತ್ತೆ, ಬಂದು ಹೇಳಬೇಕು ಅಂತ ಬರುತ್ತೆ, ಆವಾಗ ನಮಗೆ ನೂರಾರು ಯೋಚನೆ ಇರುತ್ತೆ, ಕೆಲಸಗಳ ಒತ್ತಡ ಇರುತ್ತೆ. ಆದ್ರೆ ಅದೆಲ್ಲವನ್ನ ಪಕ್ಕಕ್ಕಿಟ್ಟು ಆ ಮಗು ಏನೋ ತೊದಲು ಮಾತಲ್ಲಿ ಹೇಳೋದನ್ನ ಹೇಗೆ ಕಾನ್ಸಂಟ್ರೇಷನ್ ಇಂದ ಇಟ್ಟು ನಾವು ಕೇಳ್ತೀವೋ, ಅಂದ್ರೆ ಅದಕ್ಕಾಗಿ ಮನಸ್ಸು ಕೊಡ್ತೀವಲ್ಲ, ಅದನ್ನೇ ದೇವರು ಕೇಳೋದು. ಮನವನಿತ್ತರೆ ತನ್ನ ನೀವನು, ಆ ಮನಸ್ಸು ಅವನಿಗೆ ಬೇಕು. ಶ್ರವಣದಲ್ಲಿ ಮತ್ತು ಮನನದಲ್ಲಿ ಈ ಏಕಾಂತ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಅವರು ಏಕಾಂತ ಪ್ರಿಯರಾಗಿದ್ರು. ಯಾರಿಂದಲೂ ಏನನ್ನು ಸ್ವೀಕರಿಸಲು ಇಷ್ಟಪಡ್ತಾ ಇರಲಿಲ್ಲ. ಮೊದಲಿನಿಂದಲೂ, ಮೊದಲೇ ರಾಜರು, ಅವರಿಗೆ ಅವರು ಎಲ್ಲದಕ್ಕೂ ಎಲ್ಲರಿಗೂ ಕೊಡ್ತಿದ್ರೆ ಹೊರತು ಯಾರಿಂದಲೂ ಏನು ಇಸ್ಕೊಳ್ತಾ ಇರಲಿಲ್ಲ. ಇಸ್ಕೊಳ್ಳೋದು ಅಂದ್ರೆ ಏನೋ ಒಂದು ಆಸೆ ಇರಲಿಲ್ಲ. ಇಸ್ಕೊಳ್ತಿರ್ಲಿಲ್ಲ ಅಂದ್ರೆ ದುರಹಂಕಾರ ಅಂತ ತಿಳಿಬಾರ್ದು. ಏನಂದ್ರೆ ನಮಗೆ ಏನಾದ್ರೂ ಒಂದು ಇಸ್ಕೋಬೇಕು, ನಮಗೆ ಇದು ಬೇಕು ಅಂತ ಅನಿಸಿದ್ರೆ ಮಾತ್ರ ನಾವು ಅದನ್ನ ಇಸ್ಕೋತೀವಿ. ಅವ್ರು ಕೊಟ್ರು ಅಂತ ನಾವು ಇಸ್ಕೊಳ್ಳೋದಿಲ್ಲ ರೀ. ದಾನ ಆಗ್ಲಿ, ಧರ್ಮ ಆಗ್ಲಿ, ಏನೇ ಆಗ್ಲಿ ನಮಗೂ ಅದು ಬೇಕಾಗಿರತ್ತೆ, ಅದಕ್ಕಾಗಿ ನಾವು ಇಸ್ಕೋತೀವಿ. ನಾವು ಹೇಳ್ತೀವಿ, ಇಲ್ಲಾಂದ್ರೆ ಇಲ್ಲಪ್ಪ ನಮ್ಕಿನ್ನ ಉತ್ತಮರಿದ್ದಾರೆ, ಅವರಿಗೆ ನೀವು ಕೊಡಿ, ಬೇಕಾದ್ರೆ ನಾನೇ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ. ಆ ಉತ್ತಮರನ್ನ ಯಾರಿಗೆ ಅಗತ್ಯ ಏನಿದೆಯೋ ಅದನ್ನ ಕರ್ಕೊಂಡು ಹೋಗಿ ನಾವು ಕೊಡಿಸ್ತೀವಿ. ಅದೇ ನಮಗೆ ಅದು ಬೇಕು ಅನ್ಸಿದ್ರೆ ನಾವು ಅದು ಹಾಗೆ ಹೇಳೋದಿಲ್ಲ. ಆದ್ರೆ ಆ ಕವೇರ ರಾಜರು ಹಾಗಿದ್ರು. ಅವರು ರಾಜ್ಯವನ್ನ ಆಳ್ತಾ ಆಳ್ತಾ ಯಜ್ಞ ಯಾಗಾದಿಗಳನ್ನೆಲ್ಲ ಆಚರಣೆ ಮಾಡಿದ್ರು. ಆದರೆ ಎಷ್ಟು ಕರ್ಮಗಳನ್ನ ಮಾಡಿದ್ರು ಅವರ ಮನಸ್ಸಿಗೆ ಶಾಂತಿ ಸಿಗಲಿಲ್ಲ. ಆದ್ರಿಂದ ಅವರು ತಮ್ಮ ಮನಸ್ಸು ಆ ಒಂದು ಏಕಾಂತ ಪ್ರಿಯತೆ, ಅವ್ರಿಗೀಗಾಗಲೇ ಆ ಒಂದು ಧ್ಯಾನದ ಹಂತಕ್ಕೆ ಅವರ ಮನಸ್ಸು ಆ ಎಲ್ಲ ಹದವಾಗಿ ಪಕ್ವವಾಯಿತು. ಅದಕ್ಕಾಗಿ ಅವರಿಗೆ ಕರ್ಮದಲ್ಲಿ ಆಸಕ್ತಿ ಕಳ್ಕೊಂಡ್ರು. ಮೋಕ್ಷ ಸಂಪಾದನೆ ಮಾಡಬೇಕು ಈ ಕರ್ಮದಿಂದ, ನಾನು ಇಷ್ಟೆಲ್ಲ ಕರ್ಮ ಸಕಾಮ ಕರ್ಮಗಳನ್ನು ಮಾಡ್ತಿದ್ದೀನಿ. ಅವ್ರು ಯೋಚನೆ ಮಾಡ್ತಾರಂತೆ ಕವೇರ ರಾಜರು ಒಂದು ಸಲ, ನಾನು ಇಷ್ಟೆಲ್ಲ ಕರ್ಮ ಮಾಡ್ತಿದ್ದೀನಿ, ಇದಕ್ಕೆ ಒಂದಿಷ್ಟು ಪುಣ್ಯ ಬರುತ್ತೆ, ಈ ಪುಣ್ಯವನ್ನ ನಾನು ಅನುಭವಿಸೋದಕ್ಕೆ ಮತ್ತೆ ಜನ್ಮ ಎತ್ತಬೇಕು, ಮತ್ತೆ ಆ ಜನ್ಮ ಎತ್ತಿದಾಗ ಮತ್ತೆ ಇದಕ್ಕಿಂತ ಹೆಚ್ಚಿನ ಪುಣ್ಯಗಳನ್ನ ಮಾಡ್ತೀನಿ, ಆ ಪುಣ್ಯಗಳನ್ನ ಮಾಡ್ತಾ ಮಾಡ್ತಾ ಈ ಸಂಸಾರದ ಚಕ್ರದಲ್ಲೇ ನಾನು ಸಿಲ್ಕೋತೀನಿ. ಹಾಗಾಗಿ ನನಗೆ ಪುಣ್ಯ ಪಾಪ ಯಾವುದು ಬೇಡ, ಭಗವಂತ ನೀನೊಬ್ಬನೇ ಬೇಕು, ನೀನು ನನ್ನ ಧ್ಯಾನಕ್ಕೆ ಸಿಲುಕಬೇಕು ಅಂತ ಹೇಳಿ ರಾಜ್ಯವನ್ನ ತಮ್ಮ ಮಕ್ಕಳಿಗೆ ಬಿಟ್ಕೊಟ್ಟು ಹಿಮಾಲಯ ಪರ್ವತದ ತಪ್ಪಲಿಗೆ ಹೋಗ್ತಾರೆ ಕವೇರ ರಾಜರು. ಬಹಳ ಕಠಿಣವಾದಂತಹ ತಪಸ್ಸು. ಕಠಿಣ ಅಂದ್ರೆ ಯಾರಿಗೆ ಕಠಿಣ? ಅದು ನಮ್ಮ ದೃಷ್ಟಿಯಿಂದ ಕಠಿಣ ರೀ, ಆದರೆ ಅವರಿಗೆ ಅದು ಸಹಜವಾಗಿ ಒಲ್ದು ಬಂದಿತ್ತು. ಈಗ ನೋಡೋರಿಗೆ ನಾವು ಹೇಳ್ತೀವಿ, ಅಯ್ಯೋ ಅಡಿಗೆಯವರು ಬರ್ತಾರೆ ನಮ್ಮ ಮನೆಗೆ, 25 ಜನಕ್ಕೆ ಸುಲಲಿತವಾಗಿ ಮಾಡಿ ಹಾಕ್ಬಿಡ್ತಾರೆ. ಅದು ನಮಗನ್ಸುತ್ತೆ, ಅಬ್ಬಾ 25 ಜನಕ್ಕೆ ಹೆಂಗಪ್ಪ ಇವರು ಅಡುಗೆ ಮಾಡಿದ್ರು ಅಂದ್ರೆ ನಮಗೆ ಅದು ಕಠಿಣ, ಅವ್ರಿಗೆ ದಿನನಿತ್ಯದ ಕಾಯ ಅದು. ಹಾಗೆ ಅವ್ರಿಗೆ ಆ ತಪಸ್ಸಿಗೆ ಕೂತಾಗ ಅವರಿಗೆ ಈಗಾಗಲೇ ಅದು ಮನಸ್ಸು ಹದಗೊಂಡಿತ್ತು. ಅವರು ಅದನ್ನ ಸುಲಲಿತವಾಗಿ ಭಗವಂತ ಅನುಗ್ರಹ ಮಾಡಿದ್ರೆ ಯಾವ ತಪಸ್ಸು ತಾನೇ ಸಿದ್ಧಿಗೆ ಬರೋದಿಲ್ಲ. ಬ್ರಹ್ಮದೇವರನ್ನ ಕುರಿತು ಸಾವಿರಾರು ದಿವ್ಯ ವರ್ಷಗಳು ತಪಸ್ಸು ಮಾಡ್ತಾರೆ. ಆಗ ಬ್ರಹ್ಮದೇವರು ಅವರಿಗೆ ಪ್ರತ್ಯಕ್ಷ ಆಗಿ ರಾಜರ್ಷಿಯೇ ಅಂತ ಕರೀತಾರೆ. ಅಂದ್ರೆ ನೀನು ಈಗ ರಾಜ ಅಷ್ಟೇ ಅಲ್ಲಪ್ಪ, ಋಷಿಯಾಗಿದ್ದೀಯಾ, ರಾಜರ್ಷಿ ಅಂತ ಬ್ರಹ್ಮದೇವರಿಂದ ರಾಜರ್ಷಿ ಅಂತ ಕರೆಸ್ಕೊಂಡವರವರು. ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೀನಿ, ನಿನಗೆ ಒಂದು ಏನು ಬೇಕು ಕೇಳು, ವರ ಕೊಡ್ತೇನೆ. ಆಗ ನಿನ್ನ ಮನದ ಆಕಾಂಕ್ಷೆ ಏನು ಅಂತ ಹೊರಗಡೆ ಒಳಗಿಂದ ಈ ಕಲಕ್ತಾರೆ ನೋಡಿ, ಆ ಒಂದು ಮನಸ್ಸು ಕಲಕಿತು. ಯಾವುದೋ ಒಂದು ದೃಶ್ಯ ನೋಡಿದಾಗ ಅಥವಾ ಯಾರ್ದೋ ಒಂದು ಮಾತು ಕೇಳಿದಾಗ ನಮ್ಮ ಮನಸ್ಸು ಕಲಕತ್ತೆ. ಅಂದರೆ ಅದು ಒಂದು ರೀತಿಯ ಭಾವನೆ. ಆಗ ಆ ರೀತಿ ಆಯ್ತಂತೆ ರಾಜರ್ಷಿಗೆ. ಆಗ ಅವರು ಬ್ರಹ್ಮದೇವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಮೊದಲಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾ ಅವ್ರು ಹೇಳ್ತಾರೆ, ದೇವಾ, ನೀನು ನನ್ನ ತಪಸ್ಸಿನಿಂದ ಪ್ರೀತನಾಗಿರುವುದೇ ಆದರೆ ನನ್ನ ತಪಸ್ಸಿಗೆ ಯಾವ ಒಂದು ತಕ್ಕ ಫಲ ನೀನು ಇರೋದೇ ಆದರೆ ನನಗೆ ಮುಕ್ತಿಯನ್ನು ದಯಪಾಲಿಸು, ನಾನು ಮೋಕ್ಷ, ನನಗೆ ಮೋಕ್ಷ ಬೇಕು, ಈ ಸಂಸಾರ ಬೇಡ ಅಂತ ಕೇಳ್ತಾರೆ. ಪ್ರಹ್ಲಾದರಾಜರು ಕೇಳಿದ್ದೇ ಇದನ್ನೇ ರೀ. ಆಗ ಎಲ್ಲ ಯಾಕೆ ನಾನು ಇದನ್ನೇ ಮೋಕ್ಷವನ್ನೇ ಬಯಸ್ತೀನಿ ಅಂದರೆ, ಈ ಎಲ್ಲವೂ ನಶ್ವರವಾದದ್ದು. ನಾನು ಎಷ್ಟೇ ಕಷ್ಟಪಟ್ಟು ಇದು ಬೇಕು, ರಾಜ್ಯ ಬೇಕು, ಕೋಶ ಬೇಕು, ನನಗೆ ಸಂಪತ್ತು ಬೇಕು, ಮಕ್ಕಳು ಬೇಕು, ಒಂದು ಎಲ್ಲ ಗೋ ಸಂಪತ್ತು ಯಾವುದೇ ಆದರೂ ಅದು ನಶ್ವರ, ನಾನು ಬಿಟ್ಟು ಹೋಗಲೇಬೇಕು. ಅದು ನನ್ನ ಬಿಟ್ಟು ಹೋಗುತ್ತೆ, ಇಲ್ಲ ನಾನು ಅದನ್ನು ಬಿಟ್ಟು ಹೋಗ್ತೀನಿ. ಇಬ್ಬರು ಒಬ್ರಿಗೊಬ್ರು ಶಾಶ್ವತ ಅಲ್ಲ. ಹಾಗಾಗಿ ನನಗೆ ಮೋಕ್ಷ ಕೊಡು ಸ್ವಾಮಿ. ಆಗ ಬ್ರಹ್ಮದೇವರು ಹೇಳ್ತಾರೆ, ನಾನಾಗ್ಲಿ ಶಂಕರ ಆಗಲಿ, ಯಾವುದೇ ದೇವತೆಗಳಾಗಲಿ, ಲಕ್ಷ್ಮೀದೇವಿ ಯಾರೇ ಆಗಲಿ, ಮೋಕ್ಷ ಕೊಡೋಕ್ಕೆ ಯಾರಿಗೂ ಅರ್ಹತೆ ಇಲ್ಲ. ಕೇವಲ ಅಚ್ಯುತ ಭಗವಂತ ಮಾತ್ರ ಮೋಕ್ಷ ಕೊಡೋನು. ಹಾಗಾಗಿ ನಾನು ನಿನ್ನ ಈ ತಪಸ್ಸಿಗೆ ಮೆಚ್ಚಿ ನಾನು ನನ್ನ ಮಗಳನ್ನೇ ನಿನಗೆ ಮಗಳನ್ನಾಗಿ ಕೊಡ್ತೇನೆ. ಬ್ರಹ್ಮದೇವರು ಹೇಳ್ತಾರೆ ರೀ, ಬ್ರಹ್ಮದೇವರ ಮಗಳು ಆ ಲೋಪಾಮುದ್ರೆ, ಆ ಲೋಪಾಮುದ್ರೆ ಆ ಜೀವ ರೀ, ಆ ಜೀವ ಎಲ್ಲೆಲ್ಲಿ ಬಂದರೆ ಒಂದೊಂದು ಕಡೆ ಬಂದಾಗ ಒಂದೊಂದು ಹೆಸರು ಬಂದಿದೆ ಅವಳಿಗೆ. ಹಾಗಾಗಿ ನನ್ನ ಮಗಳನ್ನ, ನನ್ನ ಪುತ್ರಿಯನ್ನ ನಿನಗೆ ಪುತ್ರಿಯ ರೂಪದಲ್ಲೇ ಕೊಡ್ತೀನಿ. ಯಾರಿಗೆ ಕೊಡ್ತಾರೆ? ನಾವಿವಾಗ ನಾವು ಮನೇಲಿರ್ತಕ್ಕಂಥ ಒಂದು ಇದನ್ನ ವಸ್ತುವನ್ನ ಇನ್ನೊಬ್ರಿಗೆ ಕೊಟ್ಟರು ನೋಡಿ, ನಾನು ತುಂಬ ಆಸೆ ಪಟ್ಟಿದ್ದೆ, ಅದನ್ನು ನಾನು ಅವ್ರಿಗೆ ಕೊಟ್ಟೆ ಅಂತ. ಅಲ್ಲಿ ಕೊಟ್ಟ ಮೇಲೂ ನಮಗೆ ಅದರ ಮೇಲೆ ಆಸೆ ಇರತ್ತೆ. ಅಂಥದ್ದು ಬ್ರಹ್ಮದೇವರು ಅವರು ಬ್ರಹ್ಮರ್ಷಿ ರಾಜರ್ಷಿಗೆ ಅದನ್ನು ಕೊಟ್ಟರು, ತಮ್ಮ ಮಗಳನ್ನು ಕೊಟ್ಟರು. ಕೊಟ್ಟು ಈ ಇವಳು ಸಾಮಾನ್ಯಳಲ್ಲಪ್ಪ, ನಾನು ಯಾಕೆ ಕೊಡ್ತಾ ಇದ್ದೀನಿ, ನೀನು ಮೋಕ್ಷ ಬೇಕು ಅಂತ ಕೇಳಿದೆಯಲ್ಲ, ಇವಳನ್ನು ಸೇವಾ ಮಾಡು, ಈ ಮಗಳೇ ಈ ಒಂದು ಮುಕ್ತಿಯನ್ನು ಮಾತ್ರ ನೀನು ಬಯಸ್ತಾ ಇದೀಯಾ, ಆದ್ರಿಂದ ಇವಳನ್ನ ಮೋಕ್ಷ ಮಾರ್ಗ ಸಾಧಕಿಯಾಗಿ ನಿನಗೆ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಇವಳು ನಿನ್ನ ಮಗಳಾದ್ದರಿಂದ, ಕವೇರನ ಮಗಳಾದ್ದರಿಂದ, ಕವೇರ ಋಷಿಗಳ ಮಗಳಾದ್ದರಿಂದ ಕಾವೇರಿ ಎನ್ನುವ ಹೆಸರಿಂದ ನೀನು ಪ್ರಸಿದ್ಧಳಾಗು. ನದಿ ರೂಪದಿಂದ ಸರ್ವತೀರ್ಥಮಯಿಯಾಗಿ ಲೋಕಪವನಿಯಾಗ್ತ್ಯ.
ನೀನು ಇನ್ನೊಂದು ಅಂಶದಿಂದ ಲೋಪಾಮುದ್ರಾ ಎಂಬ ಹೆಸರಿನಿಂದಲೂ ಶೋಭಿತಳಾಗ್ತೀಯ. ಆಗ ನೀನು ಮುನೀಂದ್ರರಾದಂಥ ಅಗಸ್ತ್ಯ ಮಹರ್ಷಿಗಳ ಪತ್ನಿ ಆಗ್ತೀಯ ಅಂತ ಹೇಳಿ ಬ್ರಹ್ಮದೇವರು ಅಂತರ್ಧಾನ ಹೊಂದಿಬಿಡ್ತಾರೆ. ಆಗ ಬ್ರಹ್ಮನ ಮಾತಿನಂತೆ ಆ ಒಂದು ಅವಳು ಯಾರು ಕವೇರ ಮುನಿಯ ಆಶ್ರಮದಲ್ಲೇ ಇರ್ತಾ ಇದ್ದಾಳೆ. ಅವಳು ಆ ಬ್ರಹ್ಮದೇವರ ಮಗಳು ಆ ಕವೇರ ಮುನಿಗಳ ಆಶ್ರಮದಲ್ಲೇ ಇರೋದಕ್ಕೆ ಪ್ರಾರಂಭ ಮಾಡಿದ್ಲು. ಅವಳನ್ನ ಪುತ್ರಿಯಾಗಿ ಪಡೆದಂತಹ ಕವೇರ ಋಷಿಗಳು ಬಹಳವಾಗಿ ಸಂತೋಷವನ್ನು ಹೊಂದುತ್ತಾರೆ. ಆ ಕವೇರ ಆ ಒಂದು ಅವಳನ್ನ ಕುರಿತು ಮಾತಾಡ್ತಾರೆ, ನಿನ್ನಿಂದ ನನಗೆ ಪಿತೃತ್ವ ಅಂದ್ರೆ ಪಿತೃ ಅನ್ನೋದು ಒಂದು ಸ್ಥಾನ ರೀ, ತಂದೆ ಅನ್ನೋದು ಒಂದು ಸ್ಥಾನ. ಅದು ಆ ತಂದೆಯ ಸ್ಥಾನ ಆ ಮನುಷ್ಯನಿಗೆ ಸಿಗಬೇಕಾದ್ರೆ ಅನಂತ ಜನ್ಮದ ಪುಣ್ಯ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಿನ್ನನ್ನು ನೋಡುತ್ತಿರುವಂತೆ ಸಾಮಾನ್ಯವಾದ ಮಕ್ಕಳನ್ನ ಪಡೆದ್ರೆ ನಾವು ಎಷ್ಟು ರೀತಿಯಲ್ಲಿ ಕೊಂಡಾಡ್ತೀವಿ. ಕೃಷ್ಣ ಯಶೋಧಾದೇವಿಯು ಅಷ್ಟು ಕೊಂಡಾಡಿರಲ್ಲ ರೀ ಕೃಷ್ಣನ. ಅಷ್ಟು ಹೇಳ್ಕೊತೀವಿ ನಮ್ಮ ಮಕ್ಕಳ ಬಗ್ಗೆ, ನನ್ನ ಮಕ್ಕಳು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು, ಪುಟ್ಟ ಮಕ್ಕಳಿದ್ದಾಗ ಈ ಥರ ಚೇಷ್ಟೆ ಮಾಡಿದ್ರು, ಈಗಲೂ ಹೇಳ್ಕೊತೀವಿ. ಇನ್ನೂ ವಯಸ್ಸಾದ ಕಾಲಕ್ಕೆ 80 ವರ್ಷದವ್ರನ್ನ ಹೋಗಿ ಕೇಳಿ, ನನ್ನ ಮಗು ಹೀಗೆ ಮಾಡ್ತಿತ್ತು, ಅವ್ರಿಗೆ ಬೇರೆ ಮರ್ತು ಹೋಗಿದ್ರು. ತಮ್ಮ ಮಕ್ಕಳು ಮಾಡಿದಂಥ ಆಟ ಪಾಠಗಳು ಚೆನ್ನಾಗಿ ನೆನಪಿರತ್ತೆ. ಹಾಗೆ ಅದನ್ನ ನೋಡ್ತಾ ಇದ್ದಾನೆ. ನೋಡುವಾಗ ನೋಡುವಿಕೆ ಅನ್ನೋದಿದೆಯಲ್ಲ, ಪಿತೃ ಆಗು ನೀನು, ತಂದೆ ಆಗು ಅಂತ ಬ್ರಹ್ಮದೇವರು ಕೊಟ್ಟ ಒಂದಿದು, ಆ ಮಗಳಂತೆ ಕಂಡಾಗ ಅವಳು ಎಲ್ಲವೂ ಅವಳು ನೋಡ್ತಿದ್ದಕ್ಕೆ ಅವನ ಚಿತ್ತ ಶುದ್ಧತೆಯನ್ನ ಪಡಿತು. ನಾವು ಕರ್ಮ ಯಾಕೆ ಮಾಡ್ತೀವಿ? ಚಿತ್ತ ಶುದ್ಧಿಗಾಗಿ. ಚಿತ್ತ ಶುದ್ಧಿಗಾಗಿ ಈ ಕರ್ಮಗಳು. ಆಮೇಲೆ ಚಿತ್ತಶುದ್ಧಿ ಆದ ಮೇಲೆ ಶ್ರವಣ ಮನನ ಧ್ಯಾನಕ್ಕೆ ಬರಬೇಕು ನಾವು. ಆಗ ಅವಳನ್ನ ಪಡೆದ ತಕ್ಷಣ, ಪುತ್ರಿಯಾಗಿ ಪಡೆದ ತಕ್ಷಣ ಕವೇರ ಋಷಿಗಳ ಚಿತ್ತ ಶುದ್ಧಿಗೊಂಟು. ಆಗ ಆ ಒಂದು ಬುದ್ಧಿವಂತ ಆ ಕವೇರ ಏನ್ ಮಾಡಿದ್ರು, ಆ ಕವೇರ ಋಷಿಗಳು ಕರ್ಮ ಮಾರ್ಗ ನಮಗೆ ಬಂಧಕವಾಗಬಾರ್ದು ಅಂತ ಯೋಚನೆ ಮಾಡ್ತಾ ತಂದೆ ಆ ಮಗಳಿಗೆ ಹೇಳ್ತಾರೆ. ಆ ಮಗಳಿಗೆ, ನಿನ್ನ ನೋಡ್ತಿದ್ದಂಗೆ ನನ್ನ ಚಿತ್ತ ಶುದ್ಧಿ ಆಯಿತು, ಬ್ರಹ್ಮದೇವರು ಅನುಗ್ರಹಿಸಿದಂತಹ ಮಗಳು ನೀನು ಅಂತ ಸಂತೋಷವಾಗಿ ಅವಳನ್ನ ಒಂದು ಕರೆದುಕೊಂಡು ಆ ಒಂದು ಆಶ್ರಮಕ್ಕೆ ಬರ್ತಾರೆ. ಆಗ ಆ ಕವೇರನ ಈ ಬ್ರಹ್ಮ ಋಷಿಗಳು ಬ್ರಹ್ಮದೇವರು ಕೊಟ್ಟಂಥ ಲೋಪಾಮುದ್ರೆ ಮಾತಾಡ್ತಾಳೆ, ತಂದೆ ನಿನ್ನ ಮಾತು ಸದಾ ಸತ್ಯವಾಗಿದೆ, ನನ್ನ ಸನ್ನಿಧಾನದಲ್ಲಿ ಚಿತ್ತಶುದ್ಧಿಯೇ ಮುಖ್ಯವಾದ ಫಲ, ನನ್ನಿಂದ ಯಾರಿಗಾದ್ರೂ ಏನಾದರೂ ಸಿಗತ್ತೆ ಅನ್ನೋದಾದ್ರೆ ಅದು ಚಿತ್ತಶುದ್ಧಿ ಅನ್ನೋದು. ಅಂದ್ರೆ ಇವತ್ತು ನಾವೇನು ಕಾವೇರಿ ನದಿ ನೋಡ್ತಿದೀವಲ್ಲ ರೀ, ಇದು ಕವೇರ ಋಷಿಯ ಆ ಒಂದು ಮಗಳು ಕಾವೇರಿ. ಅದಕ್ಕೆ ನಾವು ಇವತ್ತಿನ ದಿನ ಕಾವೇರಿಯ ಒಂದು ಇದರ ಸನ್ನಿಧಾನದಿಂದ ನಾವಿವತ್ತು ನಮ್ಮ ಜೀವನ ನಡೆಸ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ದೇಹ 75 ಭಾಗ ನೀರಿನ ಅಂಶದಿಂದ ಕೂಡಿದೆ. ನೀರು ಪ್ರತಿಯೊಂದರಲ್ಲೂ ನಮ್ಮ ಕಾವೇರಿ ಆ ಜಲವನ್ನ ಕುಡಿದು ದಕ್ಷಿಣದ ಗಂಗೆ ಅವಳನ್ನ ನಾವು ನಮಗೆ ಕೊಟ್ಟಂಥವರು ಕವೇರ ಮಹರ್ಷಿಗಳು. ಅವಳು ಹೇಳ್ತಾಳೆ, ನಾನು ಯಾರಿಗಾದರೂ ಅನುಗ್ರಹ ಮಾಡ್ತೀನಿ ಅಂದ್ರೆ ಅದು ಚಿತ್ತಶುದ್ಧಿಯನ್ನು ಅಷ್ಟು ಚಿತ್ತಶುದ್ಧಿ ಕೊಡುವಷ್ಟು ಆ ತೀರ್ಥ ಸ್ನಾನ ಮಾಡಿದಾಗ ನಮಗೆ ಅದಕ್ಕೆ ನೋಡಿ, ನಮ್ಮಲ್ಲಿ ಏನೇ ಆಗಲಿ, ಯಾವುದೇ ಒಂದು ಋಷಿ ಪಂಚಮಿ ಪೂಜೆ, ದೇಹ ಶುದ್ಧಿ ಆಗ್ಬೇಕಾರೆ ಸ್ನಾನ, ನದಿ ಸ್ನಾನಕ್ಕೆ ಹೋಗುವಂತಾರೆ. ಅದರಲ್ಲೂ 108 ಬಾರಿ ಮುಳುಗಬೇಕು ಋಷಿ ಪಂಚಮಿ ದಿನ. ಆ ಋಷಿಗಳನ್ನ ಪೂಜೆ, ಕಾಯಕ ಶುದ್ಧಿ ಅಷ್ಟು ಅವಶ್ಯಕತೆ ಇದೆ. ಅದು ಚಿತ್ತ ಶುದ್ಧಿ ಕೊಡ್ತಾಳೆ ಕಾವೇರಿ ಅಂತ ಅವತ್ತೇ ಅವಳು ಹೇಳಿದಾಳೆ. ಅದರಿಂದ ನಿನಗೆ ಮೋಕ್ಷ ಮಾರ್ಗ ಕರಸ್ಥಿತವಾಗಿದೆ. ಯಾಕೆಂದ್ರೆ ಚಿತ್ತಶುದ್ಧಿ ಬಂತು ಅಂದ್ರೆ ಶ್ರವಣ ಮನನ ಧ್ಯಾನ ಅದು ನಿನಗೆ ಭಗವಂತ ಅನುಗ್ರಹ ಮಾಡೇ ಬಿಡ್ತಾನೆ ಅಂತ ಹೇಳಿ ನದಿ ರೂಪದಿಂದ ನಾನು ಈಗ ಈ ಒಂದು ನನಗೆ ಒಂದು ನದಿ ರೂಪದಿಂದ ಈ ಸರ್ವಲೋಕನ ಪಾವನತ್ವದ ಅವಕಾಶ ನಿಮ್ಮಿಂದ ನನಗೆ ಸಿಕ್ತು ಅಂತ ಅವನು ಕವೇರ ಋಷಿಗಳನ್ನ ಪ್ರಶಂಸೆ ಮಾಡ್ತಾಳೆ. ಆಗ ಅವನು ಕವೇರ ಮಹಾರಾಜ ಸನ್ಯಾಸವನ್ನ ಸ್ವೀಕಾರ ಮಾಡಿ ಎಲ್ಲ ವಸ್ತುಗಳಲ್ಲೂ ಸಮದೃಷ್ಟಿತ್ವವನ್ನು ಹೊಂದಿ ಒಳಗು ಹೊರಗು ಸರ್ವತ್ರದಲ್ಲಿಯೂ ಭಗವಂತನನ್ನ, ಯಾಕೆಂದ್ರೆ ಚಿತ್ತಶುದ್ಧಿ ಬಂದುಬಿಟ್ಟಿತ್ತು. ಅವಳನ್ನ ಮಗಳಾಗಿ ಪಡೆದ ತಕ್ಷಣದಲ್ಲಿ ಚಿತ್ತಶುದ್ಧಿ ಬಂತು. ಅದರಿಂದ ಭಗವಂತನ ಆ ಒಂದು ಸ್ವರೂಪವನ್ನ ಎಲ್ಲ ಕಡೆ ಕಾಣೋದಕ್ಕೆ ಪ್ರಾರಂಭವಾಯಿತು. ಮೌನವನ್ನ ಧರಿಸಿಬಿಟ್ರು, ಸನ್ಯಾಸತ್ವ ತಗೊಂಡ್ರು, ಮೌನವನ್ನ ಧರಿಸಿದ್ರು. ಸುಖ ದುಃಖಗಳನ್ನ ಬಿಟ್ಟು ಪ್ರಾಪ್ತವಾದದನ್ನ ಭಕ್ಷಿಸುತ್ತಾ ಸುಖ ದುಃಖ ಅನ್ನುವ ಭಾವನೆಯನ್ನ ಮೀರಿಬಿಟ್ರು ಕವೇರ ಋಷಿಗಳು. ಸಂಚರಿಸ್ತಾ ಅದನ್ನ ಸಂಚಾರ ಮಾಡಕ್ಕೆ ಶುರು ಮಾಡಿದ್ರು. ಪರಮಾತ್ಮನ ಧ್ಯಾನದಲ್ಲಿ ಉನ್ಮತ್ತವಾದಂತಹ ಅವರಿಗೆ ಈ ಲೋಕದ ಪರಿವೇ ಇರಲಿಲ್ಲ. ಹಾಗಾಗಿ ಕೊನೆಯಲ್ಲಿ ಆ ಕವೇರ ಮಹರ್ಷಿಗಳು ಸನ್ಯಾಸಿಗಳಾಗಿ ಭಗವಂತನ ಅನುಗ್ರಹವನ್ನ ಪಡೆದ್ರು ಅಂತ ಕೇಳ್ತೀವಿ. ಹೀಗೆ ಕವೇರ ಋಷಿಗಳ ಒಂದು ಇದಾದ ಮೇಲೆ ಕವೇರ ಋಷಿಗಳಿಗೆ ದೇವರ ಅನುಗ್ರಹ ಆಯಿತು. ಅವರು ದೇಹ ಬಿಟ್ಟ ಮೇಲೆ ಕಾವೇರಿ ಏನ್ ಮಾಡಿದ್ಲು? ಕವೇರ ಮಹರ್ಷಿಗಳ ಆಶ್ರಮದಲ್ಲೇ ತಪಸ್ಸನ್ನ ಮುಂದುವರಿಸ್ತಾ ಇದ್ದಾಳೆ. ಆಗ ಭಗವಂತ ಅವಳಿಗೆ ಪ್ರತ್ಯಕ್ಷನಾದ. ಆ ಬ್ರಹ್ಮದೇವರ ಅನುಗ್ರಹದಿಂದ ಕವೇರ ಋಷಿಗಳ ಪುತ್ರಿಯಾಗಿ ಬಂದು ಕವೇರ ಋಷಿಗಳಿಗೆ ಆ ಮೋಕ್ಷದ ಒಂದು ಹಾದಿಯನ್ನ ತೋರಿಸಿ ಚಿತ್ತ ಶುದ್ಧಿಯನ್ನ ತಂದುಕೊಟ್ಟು ಭಗವಂತನ ಅನುಗ್ರಹ ಪಡೆಯುವಂತೆ ಮಾಡಿದ ಮೇಲೆ ಇವಳ ಸಾಧನೆ ಪ್ರಾರಂಭ ಆಯಿತು. ಏನಂತ ಭಗವಂತ ಕೇಳ್ತಾನೆ, ನಿನ್ನ ಅಪೇಕ್ಷೆ ಏನಮ್ಮ ಅಂದ್ರೆ, ಕವೇರನಿಗೆ ನಾನು ಮಾತು ಕೊಟ್ಟಿದ್ದೀನಿ ಸ್ವಾಮಿ, ನನ್ನ ತಂದೆಗೆ ನಾನು ನದೀ ರೂಪಳಾಗಿ ಲೋಕ ಪಾವನಿಯಾಗಬೇಕು, ಅಂತಹ ವರವನ್ನ ಕೊಡು ಅಂತ ಭಗವಂತನಿಂದ ಕಾಡಿದರೆ ಎನ್ನೊಡೆಯನ ಕಾಡುವೆ, ಬೇಡಿದರೆ ಎನ್ನೊಡೆಯನ ಬೇಡುವೆ. ನಮಗೇನು ಆಸೆ ಇದ್ರು ದೇವರನ್ನ ಕೇಳಬೇಕು ರೀ. ದೇವರು ಕೊಡದೇ ಇರೋಂಥ ಚತುರ್ವಿಧ ಪುರುಷಾರ್ಥವನ್ನ ಕೊಡುವಂಥವನು ಭಗವಂತ, ಅವನೇ ನನ್ನ ಬಿಂಬರೂಪಿಯಾಗಿದ್ದಾನೆ ಅಂತ ತಿಳಿದು ಅವಳು ತಪಸ್ಸು ಮಾಡಿರ್ತಾಳೆ. ಆಗ ಭಗವಂತ ಹೇಳ್ತಾನೆ, ನೀನು ನದೀ ರೂಪಳಾಗಿ ಲೋಕ ಪಾವನೆ ಆಗ್ತೀಯ, ಆದರೆ ಇನ್ನೂ ಒಂದು ಅವಳು ಕೇಳ್ತಾಳೆ, ಸ್ವಾಮಿ ನನ್ನಲ್ಲಿ ಯಾವುದೇ ಬರಲಿ, ಯಾರು ನಾಸ್ತಿಕರು, ಕೃತಜ್ಞರು, ದುರಾಚಾರಿಗಳು, ವೇದ ಬಾಹಿರವಾದ ಆಚಾರವುಳ್ಳವರು ಯಾರೇ ಬರಲಿ, ನನ್ನಲ್ಲಿ ಬಂದು ಆ ಒಂದು ಶಾಸ್ತ್ರೋಕ್ತವಾಗಿ ಸ್ನಾನ ಮಾಡಿದ ಮಾತ್ರದಲ್ಲಿ ಅವರು ನಿಷ್ಪಾಪಿಗಳಾಗಬೇಕು ಅಂತ ಬಯಸ್ತಾಳೆ. ಇದು ಬಹಳ ಪರೋಪಕಾರದ ಪರಾಕಾಷ್ಠತೆ ರೀ. ಯಾರು ನಾವು ನಮ್ಮೋರಿಗೆ ಏನು ಬೇಕಾದರೂ ಮಾಡ್ತೀವ್ರಿ, ನಮ್ಮೋರು ನೋಡಿ ಮಾಧ್ವರು ಬರ್ಬೇಕ್ರಿ, ಆಗ ಮಾತ್ರ ನಾನು ನನ್ನಲ್ಲಿ ಆ ಒಂದು ಪಾಪನ ಕಳಿತೀನಿ ಅಂತ ಅವಳು ಹೇಳಿಲ್ಲ. ಒಂದು ವಿಶ್ವದ ಎಲ್ಲರೂ ನಾಸ್ತಿಕರು ಏನೇ ಆಗಲಿ ವೇದ ಬಾಹಿರವಾದಂತಹ ಕರ್ಮ ಆಚಾರ ಉಳ್ಳವರು ಅವಳೆಲ್ಲ ನಮ್ಮಂಥವ್ರನ್ನೆಲ್ಲ ಅವತ್ತೇ ನೋಡಿದಾಳೆ ಕಾವೇರಿ, ಇಂಥವರೇ ಮುಂದೆ ಬರೋದು ನನ್ನ ನದಿ ಸ್ನಾನಕ್ಕೆ. ಆದರೆ ಅವರು ಚಿತ್ತದಿಂದ ಒಳಗಿನಿಂದ ಅವರು ಒಳ್ಳೆಯವರಾಗಿರ್ತಾರೆ, ಆದರೆ ಕರ್ಮಾನುಸಾರಿಯಾಗಿ ಈ ರೀತಿ ವೇದ ಬಾಹಿರವಾದಂಥ ಕರ್ಮದಲ್ಲಿ ತೊಡಗಿರ್ತಾರೆ. ಆದರೂ ಅವರು ನನ್ನ ಸ್ನಾನ ಮಾಡುವ ಮಾತ್ರದಿಂದಲೇ ಅವರಿಗೆ ಪಾಪ ಪರಿಹಾರ ಆಗಬೇಕು, ದೇವರ ಅನುಗ್ರಹ ಅವರುಗಳು ಸಂಪಾದನೆ ಮಾಡಬೇಕು ಅಂತ ಹೇಳ್ತಾ ಅವಳು ಮತ್ತೆ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೋತಾಳೆ. ದೇವರು ಕೊಟ್ಟು ಅಂತರ್ಧಾನನಾಗ್ಬಿಟ್ಟ. ಅದರಿಂದ ಆ ಭಗವಂತ ಅವಳಿಗೆ ದಕ್ಷಿಣದ ಜನರಿಗೆ ಗಂಗೆಯ ಸಾನ್ನಿಧ್ಯವನ್ನ ಕೊಡಲು, ಯಾಕೆಂದ್ರೆ ಕೇವಲ ಭಗವಂತ ನೋಡಿ ಅಲ್ಲಿ ಗಂಗಾದೇವಿ ಉತ್ತರದ ಕಡೆ ಇದೆ, ನಾವು ಮಾಡಿ ಅಯ್ಯೋ ನನ್ನ ಮಕ್ಕಳು ನನ್ನ ಹಿರಿಯರು ನೋಡಿ ಬದ್ರಿ ಯಾತ್ರೆನೇ ಮಾಡಿಲ್ಲ ರೀ, ನಾವು ಗಂಗಾ ನದಿ ಸ್ನಾನಕ್ಕೆ ಹೋಗಿಲ್ಲ ರೀ ಅಂತ ಕೊರಗೋದು ಬೇಕಿಲ್ಲ ರೀ. ಭಗವಂತ ತಾನೇ ಕೊಟ್ಟಿದ್ದು ಕಾವೇರಿ ಸ್ನಾನಕ್ಕೆ ಎಷ್ಟು ಸಲಿ ಹೋಗಿಲ್ಲ. ಹುಟ್ಟುವುದು ಕಾವೇರಿಯಿಂದ, ಬದುಕುವುದು ಕಾವೇರಿಯಿಂದ, ಹೋಗಿ ಸೇರುವುದು ಕಾವೇರಿಯಲ್ಲೇ ನಾವೆಲ್ಲರೂ. ಹೀಗಾಗಿ ಸಹ್ಯಾದ್ರಿಯಿಂದ ಆ ಒಂದು ನದಿಯಾಗಿ ಪ್ರವಹಿಸುವಂತೆ ಭಗವಂತ ಆದೇಶ ಮಾಡ್ತಾನೆ. ಗಂಗೆ ದೇವನ ಪಾದೋದ್ಭವೆಯಾದರೆ ಗಂಗಾದೇವಿ ಭಗವಂತನ ಪಾದದಿಂದ ಹುಟ್ಟಿದರೆ, ಆದರೆ ಕಾವೇರಿ ಭಗವಂತನ ಅನುಗ್ರಹದ ಜಲ. ಅವಳು ಅನುಗ್ರಹದ ಜಲ ರೀ. ಅನುಗ್ರಹದಿಂದನೇ, ಅನುಗ್ರಹವೇ ಅವಳಿಗೆ ಮೂಲಸ್ಥಾನ. ದೇವರು ತಾನೇ ಅನುಗ್ರಹದಿಂದ ಅವಳಿಗೆ ಆ ಒಂದು ನಮಗೆ ದಕ್ಷಿಣದವರಿಗೆ ಅನುಗ್ರಹ ಮಾಡಿದಾನೆ ಗಂಗೆಯಂತೆ ನಮ್ಮ ಪಾಪಗಳನ್ನು ಕಳೆಯೋದಕ್ಕಾಗಿ ಅವಳಿಗೆ ಆ ಒಂದು ರೀತಿಯಲ್ಲಿ. ಅದಕ್ಕೆ ಭಗವಂತ ತನಗೆ ತಾನೇ ಒಂದು ಮುದ್ರೆ ಕೊಡ್ಬೇಕಲ್ಲ. ಈಗ ನಮ್ಮ ಮಾತು ಏನಾದ್ರೂ ಹೇಳಿದ್ರೆ ನಾವು ಹೇಳ್ತೀವಿ ಬರೀ ಮಾತಲ್ಲಾಗಲ್ಲ ರೀ, ಆಸ್ತಿ ನೋಡಿ ಈ ಮನೆ ನಿಂಗೆ, ಈ ಆಸ್ತಿ ನಿಂಗೆ ಅಂದ್ರೆ ಇಲ್ಲ ಇಲ್ಲ, ಇದೆಲ್ಲ ಇದಾಗಬೇಕು, ರಿಜಿಸ್ಟರ್ ಆಗ್ಬೇಕು ರೀ, ಅಂದ್ರೆ ನಾವು ನಂಬ್ತೀವಿ ಅಂತ ಇವತ್ತಿನವ್ರು ಹೇಳ್ತಾರೆ. ಹಾಗೆ ಭಗವಂತ ರಿಜಿಸ್ಟರ್ ಮಾಡದ್ನೇನೋ ತನ್ನ ಮಾತನ್ನ ತಾನೇ ಒಂದು ಇದನ್ನ ನಾನೇ ಹೇಳಿದ್ದು ಅನ್ನೋ ರೀತಿಯಿಂದ ಮೂರು ಕಡೆ ಎಲ್ಲಿ ಆ ಒಂದು ಮೂರು ಹಂತದಲ್ಲಿ ಕಾವೇರಿ ಇದ್ದಾಳೆ. ಮೂರು ಆ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಮೂರು ಕಡೆ ಕಾವೇರಿಯಲ್ಲಿ ತಾನೇ ಬಂದು ನೆಲೆಸಿದಾನೆ. ಹೇಗೆ ಕೂತಿಲ್ಲ ನಿಂತಿಲ್ಲ ರೀ, ಮಲಗೇ ಬಿಟ್ಟಿದ್ದಾನೆ. ಅಂದ್ರೆ ನಾನು ಪುರೀಂ ಶೇತೆ ಇತಿ ಪುರುಷ, ನಾನು ಅವನಿಗೆ ಗೊತ್ತು ನಮ್ಮಂಥವ್ರು ಇನ್ನೂ ನೂರಾರು ಜನ್ಮ ಎತ್ತಿ ಸಾಧನೆ ಮಾಡಿ ಬಂದ ಮೇಲೇನೆ ನಮಗೆ ಗುರುಗಳ ಪ್ರಾಪ್ತಿ ಅಂತ. ಹಾಗಾಗಿ ನಾವು ಇವಾಗ ಯಾರು ಬರ್ತಾರೆ ಅಂತಂದ್ರೆ ಇನ್ನೂ ಅವ್ರು ಬರೋದು ತುಂಬ ಲೇಟ್ ತಾನೆ, ಸಾಯಂಕಾಲದ ಮೇಲೆ ತಾನೆ ಅಂತ ನಾವು ಹೇಗೆ ಹಿಂದಿನ ದಿನ ರಾತ್ರಿ ಆರಾಮಾಗಿ ಮಲ್ಕೋತೀವಿ. ಇನ್ನೂ ನಾಳೆ ಸಾಯಂಕಾಲ ಅವ್ರು ಬರೋದು ಅಂತ ಅಂದ್ರೆ ಸ್ವಲ್ಪ ದೂರ ಇದೆ ಅಂದಾಗ ಹೇಗೆ ನಾವು ನಿಶ್ಚಿಂತೆಯಾಗಿ ಇರ್ತೀವೋ ಹಾಗೆ ಭಗವಂತನಿಗೆ ಗೊತ್ತು. ಎಲ್ಲ ನಾವೆಲ್ಲ ಬರ್ತೀವಿ, ಮತ್ತೆ ಮತ್ತೆ ಹುಟ್ಟಿ ಬರ್ತೀವಿ ಆ ಭಗವಂತನ ಅನುಗ್ರಹ ಪಡೆಯೋದಕ್ಕೆ. ಎಂತೆಂಥ ನೀನು ದೂರ ಇದ್ರು ನಾನು ಆರಾಮಾಗಿಲ್ಲೇ ಇರ್ತೀನಿ ಬಾಪ, ನೀನು ಯಾವ ಜನ್ಮ ತಗೊಂಡಾದ್ರೂ ಬಾ, ಸಾಧನೆ ಮಾಡು ಅಂತ ಕಾವೇರಿಗೆ ಮಾಡಿರುವಂಥ ಅನುಗ್ರಹ. ಗಂಗಾ ತೀರದಲ್ಲಿ ಭಗವಂತ ಎಲ್ಲ ಕಡೆ, ಗಂಗಾ ನದಿ ಎಲ್ಲಿದೆಯೋ ಅಲ್ಲಿ ಲಕ್ಷ್ಮೀನಾರಾಯಣರ ದೇವಸ್ಥಾನ ಇದೆ. ಆದರೆ ಇಲ್ಲಂತೂ ಮೂರು, ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಮೂರು ಕಡೆ ಆ ಒಂದು ಕಾವೇರಿ ತೀರದಲ್ಲಿ ಭಗವಂತ ಸ್ವಯಂ ವ್ಯಕ್ತರಿ, ಸ್ವಯಂ ವ್ಯಕ್ತನಾಗಿ ವಿಷ್ಣು ಮಲಗಿದ್ದಾನೆ. ಹೀಗೆ ನಮಗೆ ಇಂತಹ ಕಾವೇರಿ ನದಿಯನ್ನ ಕೊಟ್ಟಂತಹ ಕವೇರ ಮಹರ್ಷಿಗಳ ಬಗ್ಗೆ ಇವತ್ತು ನಾವು ಕೃತಜ್ಞತೆಯಿಂದ, ಯಾಕೆಂದ್ರೆ ನಿನ್ನೆ ಇನ್ನೂ ಋಷಿಪಂಚಮಿ ಮಾಡಿದ್ದೀವಿ, ಕಾವೇರಿ ಸ್ನಾನ ಮಾಡಿದ್ದೀವಿ ಅಂದ ಮೇಲೆ ಕಾವೇರಿ ಬಂದದ್ದನ್ನು ನಾವು ತಿಳಿಲೇಬೇಕು ಅಂತ ಹೇಳ್ತಾ, ಈ ಕವೇರ ಮಹರ್ಷಿಗಳ ಆಶ್ರಮ ಎಲ್ಲಿತ್ತು ಅಂದ್ರೆ ಹಿಮಾಲಯದಲ್ಲಿತ್ತು. ಹೇಗೆ ಬಂದ್ಲು ಕಾವೇರಿ ಇಲ್ಲಿಗೆ ಅಂದ್ರೆ, ಆಗ ಅಲ್ಲಿ ಕಾವೇರಿಯನ್ನ ದಕ್ಷಿಣಕ್ಕೆ ಕರ್ಕೊಂಡು ಬಂದವರು ಅಗಸ್ತ್ಯ ಮಹರ್ಷಿಗಳು. ಆಗ ಬ್ರಹ್ಮದೇವರು ಹಿಂದೆನೇ ಹೇಳಿದ್ರು, ನೀನು ಅಗಸ್ತ್ಯರನ್ನ ಮದುವೆಯಾಗಿ ಆ ಒಂದು ಬರ್ತೀಯಾ ಅಂತ. ಹಾಗೆ ಅಗಸ್ತ್ಯ ಮಹರ್ಷಿಗಳು ಬ್ರಹ್ಮದೇವರು ಹೇಳ್ತಾರೆ, ನೋಡು ಕವೇರ ಮಹರ್ಷಿಗಳ ಆಶ್ರಮದಲ್ಲಿ ಅವಳು ಇದ್ದಾಳೆ, ನೀನು ಅವಳನ್ನ ದಕ್ಷಿಣದಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತ. ಪ್ರತಿಷ್ಠೆ ಅಂದ್ರೆ ಕೇವಲ ಜಡದಿಂದ ಕೂಡಿದಂಥ ಪ್ರತಿಮೆಯ ಪ್ರತಿಷ್ಠೆ ಅಲ್ಲರಿ, ಜಲದ ಪ್ರತಿಷ್ಠೆ ಮಾಡಿದ್ದಾರೆ ಯಾರು? ನಮ್ಮ ಅಗಸ್ತ್ಯರು ನಮಗೆ. ಅದರಿಂದ ಅಗಸ್ತ್ಯರು ಕಾವೇರಿಯನ್ನು ಅರಸ್ತಾ ಕವೇರನ ಆಶ್ರಮಕ್ಕೆ ಬರ್ತಾರೆ. ಬಂದು ಕಾವೇರಿ ಅವರನ್ನ ವಿಧಿವತ್ತಾಗಿ ಅನುಸರಿಸ್ತಾಳೆ, ಆದರಿಸ್ತಾಳೆ. ಒಂದು ಅಂಶದಿಂದ ಅವರ ಪತ್ನಿಯಾಗಿ, ಇನ್ನೊಂದು ಅಂಶದಿಂದ ಅವರ ಕಮಂಡಲುವಿನಲ್ಲಿ ಜಲವಾಗಿ ಬಂದು ಬಿಡ್ತಾಳೆ. ಆ ವಿಂಧ್ಯ ಪರ್ವತವನ್ನ ಮಣಿಸಿದಂತ ಅಗಸ್ತ್ಯರು ಸಹ್ಯಾದ್ರಿಗೆ ಬಂದು ಕಾವೇರಿಯನ್ನ ಪ್ರತಿಷ್ಠಾಪಿಸ್ತಾರೆ. ಅವರ ಕಮಂಡಲದಲ್ಲಿರ್ತಕ್ಕಂಥ ನೀರು ಅಲ್ಲಿ ಬಿದ್ದಾಗ ಅಲ್ಲಿಂದ ಉಗಮವಾಯಿತು ಸಹ್ಯಾದ್ರಿಯಲ್ಲಿ ಅಂತ ಹೇಳ್ತಾರೆ. ಹಿಂದೆ ಅರ್ಜುನ ತೀರ್ಥಯಾತ್ರೆಯ ಕಾಲದಲ್ಲಿ ಈ ನದಿಯಲ್ಲೂ ಸ್ನಾನ ಮಾಡಿದನೆಂದು ಮಹಾಭಾರತದ ಸಭಾಪರ್ವದಲ್ಲಿ ಬರುತ್ತೆ. ನಕುಲ ರಾಜಸೂಯಯಾಗದ ಸಂದರ್ಭದಲ್ಲಿ ದಕ್ಷಿಣ ದಿಕ್ಕಿನ ದಿಗ್ವಿಜಯಕ್ಕೆ ಹೊರಟಾಗ ಕಾವೇರಿ ತೀರಕ್ಕೆ ಬಂದಿದ್ದ ಅಂತ ಹೇಳಿ ಮಹಾಭಾರತದಲ್ಲಿ ವೇದವ್ಯಾಸರು ಉಲ್ಲೇಖ ಮಾಡಿದ್ದಾರೆ. ಅದರಿಂದ ಮಹಾಭಾರತದ ಕಾಲಕ್ಕೂ ಹಿಂದೆಯೇ ಕವೇರ ಮಹರ್ಷಿಗಳು ಈ ದಕ್ಷಿಣ ಗಂಗೆಯ ಉಗಮಕ್ಕೆ ಕಾರಣರಾದಂತಹ ಮಹಾನ್ ಋಷಿಗಳು. ಇಂಥವರ ಸ್ಮರಣೆ ನಮ್ಮ ಸರ್ವ ಪಾಪಗಳನ್ನ ಅವ್ರು ಹೇಳೇ ಬಿಟ್ಟಿದ್ದಾರೆ. ಅವಳು ಆ ಕಾವೇರಿ ತಾನು ಭಗವಂತನನ್ನ ನದಿ ರೂಪದಲ್ಲಿ ಲೋಕಪಾವನೆ ಆಗ್ಬೇಕು ಅಂತ ಕೇಳಿದಾಗ ನಾಸ್ತಿಕರು, ಕೃತಜ್ಞರು, ದುರಾಚಾರಿಗಳು, ವೇದ ಬಾಹಿರವಾದಂಥ ಆಚಾರ ಉಳ್ಳವರೂ ಸಹ ಸ್ನಾನ ಮಾತ್ರದಿಂದ ಅವರು ನಿಷ್ಪಾಪರಾಗಬೇಕು ಅಂತ ದೇವರಲ್ಲಿ ಅನುಗ್ರಹ ಪಡೆದಾಳೆ. ಇಂಥ ಪರೋಪಕಾರದ ಪರಾಕಾಷ್ಠೆಯನ್ನು ಹೊಂದಿರತಕ್ಕಂಥ ಕಾವೇರಿಗೆ ನಾವು ಕುಳಿತಲ್ಲೇ ನಾವು ಎಲ್ಲಿ ಗಂಗಾ ಗಂಗೇತಿಯೋ ಭ್ರೂಯ ತಂದಂಗೆ ಆ ಕಾವೇರಿಯನ್ನು ಸ್ಮರಣೆ ಮಾಡಿದ ತಕ್ಷಣ ಅವಳು ಎಲ್ಲೋ ಇಲ್ಲ ರೀ, ನಮಗೆ ಎಲ್ಲ ನರನಾಡಿಗಳಲ್ಲಿ ನಮಗೆ ಹರಿತಾ ಇದ್ದಾಳೆ. ಆ ಒಂದು ನಮ್ಮ ದಿನನಿತ್ಯದ ಆಹಾರದಲ್ಲಿ ಕಾವೇರಿ ಇದ್ದಾಳೆ, ನಾವು ಕುಡಿಯುವ ನೀರಿನಲ್ಲಿ ಕಾವೇರಿ ಇದ್ದಾಳೆ, ನಾವು ನೋಡುವಂತಹ ಆ ಜಲದಲ್ಲಿ ಕಾವೇರಿ ಇದ್ದಾಳೆ, ದೇವರಿಗೆ ಅಭಿಷೇಕ ಮಾಡುವ ಜಲದಲ್ಲಿ ಕಾವೇರಿ ಇದ್ದಾಳೆ. ಹೀಗೆ ಎಲ್ಲ ಕಡೆಯಲ್ಲಿ ನಮಗೆ ಅನುಗ್ರಹ ಮಾಡ್ತಿರ್ತಕ್ಕಂಥ ಆ ಒಂದು ಕಾವೇರಿಯನ್ನು ಜಗತ್ತಿಗೆ ಕೊಟ್ಟಂತಹ ಕವೇರ ಮಹರ್ಷಿಗಳ ಅಂತರ್ಗತ ಮುಖ್ಯಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣ ಅಸ್ತು.